Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ನಲವತ್ಮೂರನೇ ಪ್ರಶ್ನೆ, ಕೃಷಿ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಕಾಪಾಡಲು ಅಳವಡಿಸಿಕೊಳ್ಳಬಹುದಾದ ವಿಧಾನಗಳನ್ನು ವಿವರಿಸಿ. ರಸಗೊಬ್ಬರಗಳಿಗೆ ಬದಲಾಗಿ ಸಾವಯವ ಗೊಬ್ಬರದ ಉಪಯೋಗ. ರಸ ರಸಗೊಬ್ಬರಗಳು ನಿರವಯವ ಲವಣ, ಇಲ್ಲಿ ಯಾವುದೇ ಜೈವಿಕ ಪದಾರ್ಥಗಳು ಇರುವುದಿಲ್ಲ. ಇವು ಮಣ್ಣಿಗೆ ಬೇಕಾದಂತಹ ಎಲ್ಲಾ ಪೋಷಕಾಂಶಗಳನ್ನು ಒದಗಿಸುವುದಿಲ್ಲ. ಕೆಲವೊಂದಿಷ್ಟು ಪರ್ಟಿಕ್ಯುಲರ್ ಆಗಿರುವಂತಹ ಪೋಷಕಾಂಶಗಳನ್ನ ಮಾತ್ರ ಒದಗಿಸ್ತವೆ. ಆದ್ರೆ ಸಾವಯವ ಗೊಬ್ಬರಗಳು ಮಣ್ಣಿಗೆ ಬೇಕಾದಂತಹ ಎಲ್ಲಾ ಪೋಷಕಾಂಶಗಳನ್ನ ಒದಗಿಸ್ತದೆ. ಹಾಗೆ ಕೆಲವೊಂದು ಉಪಯುಕ್ತ ಸೂಕ್ಷ್ಮ ಜೀವಿಗಳು ಮಣ್ಣಿನಲ್ಲಿ ಇರ್ಲಿಕ್ಕೆ ಸಹಾಯ ಮಾಡ್ತವೆ. ಹಾಗಾಗಿ ರಸಗೊಬ್ಬರಗಳಿಗೆ ಬದಲಾಗಿ ಸಾವಯವ ಗೊಬ್ಬರದ ಉಪಯೋಗ. ಬೆಳೆ ಸರದಿ ಪದ್ಧತಿಯನ್ನು ಅನುಸರಿಸುವುದು. ಹಾಗಿದ್ರೆ ಬೆಳೆ ಸರದಿ ಪದ್ಧತಿ ಅಂದ್ರೇನು? ವಿಭಿನ್ನ ಬೆಳೆಗಳನ್ನು ಒಂದಾದ ನಂತರ ಒಂದರಂತೆ ಬೆಳೆಯುವುದು. ನೋಡಿ, ಇಲ್ಲಿ ಒಂದ್ ಸೀಸನ್ ಅಲ್ಲಿ ಒಂದು ಬೆಳೆಯನ್ನ, ಮತ್ತೊಂದು ಸೀಸನ್ ಅಲ್ಲಿ ಮತ್ತೊಂದು ಬೆಳೆಯನ್ನ ಬೆಳೆದಿದ್ದಾರೆ. ಇದೇ ರೀತಿ ಪ್ರತಿಯೊಂದು ಋತುಮಾನದಲ್ಲಿ ಅಥವಾ ಪ್ರತಿಯೊಂದು ವರ್ಷ ಬೇರೆ ಬೇರೆ ಬೆಳೆಯನ್ನ ಬೆಳೆಯುವಂತದ್ದು. ನಾನು ಈ ವರ್ಷ ಭತ್ತವನ್ನ ಬೆಳೆದಿದ್ದೀನಿ ಅಥವಾ ಗೋಧಿಯನ್ನ ಬೆಳೆದಿದ್ದೀನಿ ಅಂದ್ರೆ ಮುಂದಿನ ವರ್ಷ ಅದೇ ಜಮೀನಲ್ಲಿ ಬಟಾಣಿಯನ್ನ ಬೆಳೆಯುವಂಥದ್ದು ಅಥವಾ ಯಾವುದೇ ದ್ವಿದಳ ಧಾನ್ಯವನ್ನ ಬೆಳೆಯುವಂಥದ್ದು. ಇದರಿಂದ ಏನಾಗ್ತದೆ, ದ್ವಿದಳ ಧಾನ್ಯಗಳ ಬೇರುಗಂಟುಗಳಲ್ಲಿ ರೈಜೋಬಿಯಂ ಎನ್ನುವಂತಹ ಬ್ಯಾಕ್ಟೀರಿಯಾ ಇರ್ತದೆ. ಇದು ನೈಟ್ರೋಜನ್ ಸ್ಥಿರೀಕರಣಕ್ಕೆ ಸಹಾಯವಾಗ್ತದೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತು. ಹಾಗಾಗಿ ನೈಟ್ರೋಜನ್ ಏನು ನಾವು ದ್ವಿದಳ ಧಾನ್ಯಗಳನ್ನ ಬೆಳೆದಾಗ ಸಿಕ್ಕಿರ್ತದಲ್ಲ ಭೂಮಿಗೆ, ಆ ನೈಟ್ರೋಜನ್ ಅನ್ನು ನಾವು ಏಕದಳ ಧಾನ್ಯಗಳಾದ ಭತ್ತವನ್ನ ಬೆಳೆದಾಗ ಅದು ನೈಟ್ರೋಜನ್ ಅನ್ನ ಉಪಯೋಗಿಸಿಕೊಂಡು ಉತ್ತಮ ಇಳುವರಿಯನ್ನ ಕೊಡಬಹುದು. ಹಾಗಾಗಿ ಬೆಳೆ ಸರದಿ ಪದ್ಧತಿಯನ್ನ ಅನುಸರಿಸುವುದು ಉತ್ತಮವಾಗಿರ್ತದೆ. ಮಿಶ್ರ ಬೆಳೆ ಹೂಡುವುದರಿಂದ ಪೋಷಕಾಂಶಗಳ ಕೊರತೆಯನ್ನು ತಡೆಗಟ್ಟಬಹುದು ಮತ್ತು ಕೀಟಗಳನ್ನ ನಿಯಂತ್ರಿಸಬಹುದು. ನೋಡಿ, ಮಿಶ್ರ ಬೆಳೆ ಅಂದ್ರೆ ಏನು? ಯಾವುದೋ ಎರಡು ಮೂರು ಅಥವಾ ಎರಡು ತರದ ಬೀಜಗಳನ್ನ ಒಟ್ಟಾಗಿ ಸೇರಿಸಿ ಬಿತ್ತನೆಯನ್ನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗ್ತದೆ, ಪೋಷಕಾಂಶಗಳ ಕೊರತೆ ತಡೆಯುತ್ತದೆ. ಈಗ ಉದಾಹರಣೆ ನೋಡೋಣ. ನಾವು ಯಾವುದೇ ಎರಡು ಬೆಳೆಯನ್ನ ನೋಡಿದ್ರೆ, ಒಂದು ಬೆಳೆ ಈಗ ನಾವು ಹ್ಮ್ ಜೋಳವನ್ನ ಮತ್ತೆ ಕಡಲೆಯನ್ನ ಅಂತ ಕನ್ಸಿಡರ್ ಮಾಡೋಣ. ಆ ಸಮಯದಲ್ಲಿ ಏನಾಗ್ತದೆ, ಜೋಳ ಅದರ ಬೇರುಗಳು ಆಳಕ್ಕೆ ಹೋಗ್ತವೆ, ಕಡಲೆಯ ಬೇರುಗಳು ಬೇರುಗಳು ಮೇಲೆ ಹರಡ್ಕೊಳ್ತವೆ. ಇದರಿಂದ ಮೇಲಿರುವಂತಹ ಪೋಷಕಾಂಶಗಳನ್ನ ಹೆಚ್ಚು ಕಡಲೆ ಗಿಡ ತಗೋಬಹುದು. ಜೋಳ ಅಥವಾ ಭತ್ತ ಏನಿರ್ತದೆ ಅದರ ಬೇರುಗಳು ಕೆಳಗೆ ಹೋಗಿರುವುದರಿಂದ ಕೆಳಗೆ ಇರುವಂತಹ ಪೋಷಕಾಂಶಗಳನ್ನ ಆ ಗಿಡ ಹೆಚ್ಚಾಗಿ ತಗೊಂಡು ಪೋಷಕಾಂಶಗಳ ಕೊರತೆಯನ್ನ ನಾವು ತಡೆಗಟ್ಟಬಹುದು ಮತ್ತು ಕೀಟಗಳನ್ನ ನಿಯಂತ್ರಿಸಬಹುದು. ಈಗ ಕೆಲವೊಂದು ಕೀಟಗಳು ಕಡಲೆಗೆ ಬರದೇ ಇರಬಹುದು, ಭತ್ತಕ್ಕೆ ಅಥವಾ ಜೋಳಕ್ಕೆ ಜಾಸ್ತಿಯಾಗಿ ಬರಬಹುದು. ಆ ಸಂದರ್ಭದಲ್ಲಿ ಮಧ್ಯ ಮಧ್ಯದಲ್ಲಿ ಇಲ್ಲಿ ನೋಡಿ, ಇಲ್ಲೊಂದಿಷ್ಟು ಗಿಡಗಳಿವೆ, ಇಲ್ಲಿ ಮಧ್ಯದಲ್ಲಿ ಬೇರೆ ಬೆಳೆ ಬಂತು. ಅಂತ ಸಂದರ್ಭದಲ್ಲಿ ಕೀಟಗಳು ಸರಿಯಾದ ವಾಸಸ್ಥಾನ ಸಿಗದೆ ನಶಿಸಿ ಹೋಗುವಂತಹ ಸಾಧ್ಯತೆಗಳು ಇರ್ತವೆ. ಅವುಗಳ ಬೆಳವಣಿಗೆಯನ್ನ ನಾವು ನಿಯಂತ್ರಿಸಬಹುದು. ಹಾಗೂ ಅತಿಯಾದ ನೀರಾವರಿ ತಪ್ಪಿಸುವುದು. ನೋಡಿ, ನೀರಾವರಿ, ನೀರನ್ನ ಹಾಕುವುದು ಬೇಕು ಗಿಡಕ್ಕೆ, ಆದ್ರೆ ನೀರನ್ನ ಅತಿಯಾಗಿ ಬಳಸಬಾರದು ಅಲ್ವಾ? ಅತಿಯಾದ ನೀರಾವರಿ ವ್ಯವಸ್ಥೆಯಿಂದ ಏನಾಗ್ತದೆ, ಮಣ್ಣು ಪೋಷಕಾಂಶಗಳನ್ನ ಕಳೆದುಕೊಳ್ಳುತ್ತದೆ. ಹಾಗಾಗಿ ನಾವು ಅತಿಯಾದ ನೀರಾವರಿಯನ್ನ ತಪ್ಪಿಸಬೇಕು. ಭೂಮಿ ಬಂಜರಾಗದಂತೆ ನೋಡಿಕೊಳ್ಳುವುದು, ಭೂಮಿ ಬಂಜರಾಗದೇ ಇರೋ ತರ ನೋಡಿಕೊಳ್ಳುವುದು. ಅದಕ್ಕೆ ಆ ಸರಿಯಾದ ಪೋಷಕಾಂಶಗಳನ್ನ ಕಾಲ ಕಾಲಕ್ಕೆ ಕೊಡ್ತಾ ಇರುವಂತದ್ದು. ಈ ರೀತಿಯಾದಂತಹ ವಿಧಾನಗಳಿಂದ ಭೂಮಿಯ ಫಲವತ್ತತೆ ಯಾವಾಗ್ಲೂ ಸರಿಯಾಗಿರುವಂತೆ ನಾವು ಕಾಪಾಡಿಕೊಳ್ಳಬಹುದು. ಇದೆಲ್ಲ ಈ ಪ್ರಶ್ನೆಗೆ ಆಗಿರುತ್ತೆ. Thank you.